ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಏನಪ್ಪ ಜಗದೀಶ್ ಅವ್ರ ಮನೆಯಿಂದ ಬ್ಯಾಡ್ ವರ್ಡ್ಸ್ ಆಡಿ ಈಚೆ ಬಂದರು ಅಂತ ನಿಮ್ಗೆಲ್ರಿಗೂ ಗೊತ್ತು. ಆದರೆ ಈಗ ರಜತ್ ಅವರು ಬ್ಯಾಡ್ ವರ್ಡ್ಸ್ ಆಡಿದ್ರು ಕಿಚ್ಚ ಸುದೀಪ್ ಅವರು ಲೈಟ್ ವೇಟಾಗಿ ತಗೊಂಡ್ರು. ಏನಿರ್ಬೋದು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಕೊಲೀಗ್ಸ್ ಇದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಸೊ ರಾಮು ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತ.
ನಮಸ್ತೆ.
ಹಾಗೆ ಪಾಟೀಲ್ ಸರ್, ನಿಮಗೂ ಕೂಡ ಆತ್ಮೀಯದ ಸ್ವಾಗತ.
Hi madam, hi.
ಏನ್ ಅನ್ಸುತ್ತೆ ಸರ್ ಪಾಟೀಲ್ ಸರ್ ನಿಮಗೆ, ರಜತ್ ಅವರು ಅಷ್ಟೆಲ್ಲ ಬ್ಯಾಡ್ ವರ್ಡ್ಸು ಅಷ್ಟೆಲ್ಲ ಬೀಪ್ ಬಂದ್ರು ಕಿಚ್ಚ ಸುದೀಪ್ ಸರು ಅದನ್ನ ಲೈಟ್ ವೆಯ್ಟಾಗಿ ತಗೊಂಡು ಲೈಟ್ ವೆಯ್ಟಾಗಿ ಮುಗಿಸ್ಬಿಟ್ರು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಒಂದು ಲಾಯರ್ ಜಗದೀಶ್ ಅವ್ರಿಗೆ ಅನ್ಯಾಯ ಆಯಿತು ಅನ್ನೋದನ್ನು ನಾನು ಮೊದಲೇ ವಾಕ್ಯದಲ್ಲೇ ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ರಜತ್ ಕೂಡ ತಾಯಿ ಮೇಲೇ ಬೈದಿದ್ದಾರೆ, ಬೀಪ್ ಸೌಂಡ್ಗಳನ್ನೇ ಬೈದಿದ್ದಾರೆ. ಹೆಣ್ಮಕ್ಳಿಗೆ ಬೈದರು ಅಂತ ಅಂದಿದ್ದಕ್ಕೆ ಬೇರೆ, ಗಂಡು ಮಕ್ಕಳಿಗೆ ಗಂಡು ಮಕ್ಕಳು ಬೈದರು ಅಂತ ಬೇರೆ ಅನ್ನುವಂಥ ಕಾನ್ಸೆಪ್ಟ್ ಏನಾದರೂ ಬಿಜ ಇದರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದರೆ ಅದನ್ನು ದಯವಿಟ್ಟು ತೆಗೆದಾಕಿ. ಗಂಡು ಮಕ್ಕಳು ಒಂದೇ ಹೆಣ್ಮಕ್ಳು ಒಂದೇ ಅನ್ನೋದನ್ನು ದಯವಿಟ್ಟು ತಗೊಳ್ಳಿ. ಬೈದಿದ್ರೆ ಹೊರಗೆ ಹಾಕಿದ್ದೀರಾ ಜ ಲಾಯರ್ ಜಗದೀಶಿಗೆ, ಓಕೆ ಒಪ್ಕೊಳ್ಳೋಣ, ಅವರು ಕೂಡ ಬ್ಯಾಡ್ ವರ್ಡ್ಸ್ ಉಪಯೋಗ ಮಾಡಿದರು. ಹಾಗಿದ್ರೆ ರಜತ್ ಏನು ಮಾಡಿದರು? ರಜತ್ ಸುರೇಶ್ ಮೇಲೆ ಮಾಡಿದ್ದಕ್ಕೆ ಸುರೇಶ್ ಅವ್ರಿಗೆ ಏನು ಮಾಡಿದರು? ಯಾರು ಏನೇ ಕೊಟ್ಟರು, ಕಳಪೆ ಕೊಟ್ಟರು, ಜೈಲಿಗೆ ಹಾಕಿದ್ರು, ಎಲ್ಲವೂ ನಡೆಯುತ್ತಾ ಈ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದು ಒಂದು ಲೆಕ್ಕಾಚಾರ. ಸುರೇಶ್ ಯಾರಿಗೂ ಏನೂ ಅನ್ನಲ್ಲ. ನಿನ್ನೆ ನೋಡಿ ನಾನು ಅನ್ಕೋತಾ ಇದ್ದೆ ರಜತ್ ಅವ್ರಿಗೆ ಒಂದು ಕ್ಲಾಸ್ ಅಂತೂ ತಗೋತಾರೆ ಇದಕ್ಕೆ ಅಂತ ಹೇಳಿ ಮಾತಾಡಿದ್ರು, ಎಲ್ಲೋ ಮಾತಾಡ್ದಂಗೆ ಮಾತಾಡಿದ್ರು ಅಂತಾನೆ ಅನ್ನಿಸ್ತು. ಅದರಲ್ಲೂ ಕೂಡ ಸುರೇಶ್ ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿವಾದ ಹೇಳ್ಬಿಟ್ರೇನೋ ಸುದೀಪ್ ಸರ್ ಅಂತ ಅನ್ನಿಸ್ತು ನನಗೆ. ಏನು ಅಂತಂದರೆ, ನೀವು ಒಂದು ಸ್ವಲ್ಪ ಮಾತಾಡಬೇಕು, ಗೇಮ್ ಬಿಟ್ಟು ಹೊರಗಡೆ ಬರಬಾರ್ದಾಗಿತ್ತು, ಹಾಗೆ ಹೀಗೆ ಅಂತ ಅಂದರು. ಲಾಯರ್ ಜಗದೀಶ್ ಅವರ ವಿಷಯಕ್ಕೆ ಇದನ್ನು ಅನ್ಲೇ ಇಲ್ಲ, ನೀವು ಮಾತಾಡಿದ್ದೆ ತಪ್ಪಿದೆ ಹಾಗೆ ಹೀಗೆ ಅಂತ ಹೇಳಿ ಬಿಗ್ ಬಾಸ್ ಹೊರಗಡೆನೆ ಹಾಕಿಬಿಟ್ರು. ನನಗೆ ಎಲ್ಲೋ ಇಲ್ಲಿ ಲಾಯರ್ ಜಗದೀಶ್ ಅವ್ರಿಗೆ ಒಂದು ಕಡೆ ಅನ್ಯಾಯ ಆಯಿತು ಅಂತ ಅನ್ನಿಸ್ತಾ ಇದೆ. ಈಗ ನೋಡಿ ಸುರೇಶ್ ಅವ್ರಿಗೆ ಆ ಬೈದಿದ್ದು ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು. ಇದನ್ನೇ ಲಾಯರ್ ಜಗದೀಶ್ ಅವ್ರನ್ನೂ ಇಟ್ಕೊಂಡಿದ್ರೆ ಎರಡು ದಿವಸದಲ್ಲಿ ಮುಗ್ದೇ ಹೋಗ್ತಿತ್ತಲ್ಲ.
ಹೌದು,
ಹೀಗೆ ಆಗಿದ್ರೆ ಆಟ ಮುಂದುವರಿತಿತ್ತು, ಚೆನ್ನಾಗಿ ಟಿ ಆರ್ ಪಿನೂ ಬರ್ತಿತ್ತು, ಜನರಿಗೂ ಎಂಟರ್ಟೈನ್ಮೆಂಟ್ ಸಿಗ್ತಿತ್ತು, ಎಲ್ಲವೂ ಆಗ್ತಿತ್ತು ಏನೋ. ಬಟ್ ಎಲ್ಲೋ ಬಿಗ್ ಬಾಸ್ ಅದನ್ನು ಉಲ್ಟಾ ಪಲ್ಟಾ ಮಾಡಿದರು. ಮತ್ತು ಇಲ್ಲೊಂದು ಇನ್ನೊಂದು ಏನು ಹೇಳ್ತಾರೆ ಕಮೆಂಟ್ಸ್ಗಳಲ್ಲೂ ನಾನು ನೋಡಿದೆ, ಜಾಸ್ತಿ ಟಾಸ್ಕ್ ಆಡುವಾಗ ಅಗ್ರೆಸಿವ್ನೆಸ್ ಅಲ್ಲಿ ಬೈದಿದ್ದಾರೆ, ಬಟ್ ಜಗದೀಶ್ ಈ ಕಡೆ ಸುಮ್ಮನೆ ಕೂತ್ಕೊಂಡಾಗ ಬೈದಿದ್ದಾರೆ. ಹಾಗಿದ್ರೆ ಅವಾಗ ಬೈದಿದ್ದು ಬೇರೆ, ಇವಾಗ ಬೈದಿದ್ದು ಬೇರೆ ಅಂತ ಹೇಗೆ ಎರಡು ಬೇರೆ ಬೇರೆ ಅಂತ ಹೆಂಗೆ ತಗೊಳ್ಳೋದು?
ಬೈಗುಳ ಒಂದೇನೆ.
ನೀವು ಅಗ್ರೆಸಿವ್ನೆಸ್ ಅಲ್ಲಿ ಇದ್ದಾಗ ಒಬ್ಬನ ಕೊಲೆ ಮಾಡಿದ್ರು ನಡೆಯುತ್ತಾ? ಹಂಗಿದ್ರೆ ನಡೆಯಲ್ಲ.
ಹೌದು.
ಹಾಗಿದ್ರೆ ಅಗ್ರೆಸಿವ್ನೆಸ್ ಅಲ್ಲಿ ಇದ್ದಾಗ ನಾನು ಹೆಂಗ್ ಬೇಕಾದಂಗೆ ಬೈತೀನಿ, ಹೆಂಗ್ ಬೇಕಾದಂಗೆ ಹೊಡಿತೀನಿ ಅಂದ್ರೂ ನಡೆಯಲ್ಲ ಅಲ್ಲಿ. ಬಟ್ ನನಗೇನೋ ಸುದೀಪ್ ಸರ್ ಮಾಡಿದ್ದು ಎಲ್ಲೋ ಸರಿ ಅನ್ನಿಸ್ಲಿಲ್ಲ. ಲಾಯರ್ ಜಗದೀಶ್ ಅವ್ರಿಗೆ ಮಾಡಿದ್ದು ಇವ್ರಿಗೆ ಮಾಡಿದ್ದು ಎಲ್ಲೋ ಡಿಫ್ರೆನ್ಸ್ ಅನ್ನಿಸ್ತು ನನಗಂತೂ, ಬೇಜಾರಾಯಿತು ಈ ವಿಷಯದಲ್ಲಿ.
ನಿಮ್ಗೇನ್ ಅನ್ಸುತ್ತೆ ರಾಮು ಸರ್ ಇದನ್ನೆಲ್ಲ ನೋಡ್ತಾ ಇದ್ರೆ?
ನಮಗೆ ಇನ್ನೊಂದು ಏನಂತಂದರೆ, ಇವಾಗ ನೋಡಿ, ಸುದೀಪ್ ಸಾಹೇಬರು ಆ್ಯಕ್ಚುಲಿ ಲಾಯರ್ ಅವರು ಬರೋದಕ್ಕೂ ಮುಂಚೆ ಹೊರಟ್ಬಿಟ್ಟಿದ್ರು, ಯಾರನ್ನ ಬಿಗ್ ಬಾಸಿಂದ ತೆಗೆದಾಕ್ಬಿಟ್ರು, ಕಳ್ಸೋಗ್ಬಿಟ್ಟಿದ್ರು.
ಹ್ಮ್ ಹೌದೌದು, ಕಳಿಸೇ ಬಿಟ್ಟಿದ್ರು, ಬಿಗ್ ಬಾಸೇ ಕಳಿಸಿದ್ರು.
ಆಮೇಲೆ ಇನ್ನೊಂದು ಹೇಳ್ತಾರೆ ಸ್ಪಷ್ಟವಾಗಿ ಸುದೀಪ್ ಸಾಹೇಬರು, ಬಿಗ್ ಬಾಸ್ ತೊಗೊಂಡಿರೋ ಏನಪ್ಪ ನಿರ್ಧಾರ ಸರಿಗಿಲ್ಲ, ಅವ್ರು ತೊಗೊಂಡಿರೋ ತುಂಬ ತಪ್ಪು ಅಂತ ಫಸ್ಟ್ ಅವರೇ ಹೇಳ್ಬಿಟ್ರು.
ಹ್ಮ್
ಯಾಕೆಂದರೆ ಬಿಗ್ ಬಾಸೇ ಕಳಿಸ್ಬಿಟ್ರಲ್ಲ, ನೀವು ಹೋಗ್ಬೇಕು, ಇಲ್ಲ ಹೊರಗಡೆ ಹೋಗಬೇಕು ಅಂತ.
ಓಕೆ ಓಕೆ ಹ್ಮ್ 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 ಹ್ಮ್
ಖಂಡಿತ ಅವರು ಸ ಜಗದೀಶ್ ಅವರು ಆ ಡಿಸ್ಕಷನಲ್ಲಿ ಇದ್ದಿದ್ದರೆ ಸುದೀಪ್ ಸಾಹೇಬರು ಇದೇ ರೀತಿ ನೀಟಾಗಿ ಬುದ್ಧಿ ಹೇಳಿ ಒಳಗಡೆ ಕಳಿಸಿರೋರು ಅಂತ ಅನಿಸುತ್ತೆ.
ಹೌದು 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 ಹ್ಮ್
ಯಾಕೆಂದರೆ ನೀವೇ ಅವ್ರು ಮಾತಾಡೋಕ್ಕೆ ಚಾನ್ಸ್ ಕೊಡಲಿಲ್ಲ, ಅವ್ರನ್ನ ಭೇಟಿಯಾಗೋದಕ್ಕೂ ಚಾನ್ಸ್ ಕೊಡಲಿಲ್ಲ, ಅವ್ರು ಮಾತಾಡೋದಕ್ಕೂ ಚಾನ್ಸ್ ಕೊಡಲಿಲ್ಲ, ಯಾವುದೇ ರೀತಿ ಕಮ್ಯುನಿಕೇಷನ್ ಅಲ್ಲೇನು ಆಗಲಿಲ್ಲ.
ಹೌದೌದು ನೀವು
ಸುದೀಪ್ ಸಾಹೇಬ್ರು ಕ ಅವ್ರನ್ನ ನೋಡೋಕ್ಕೆ ಆಗಲಿಲ್ಲ, ಈ ಥರ ಭೇಟಿಯಾಗೋ ಚಾನ್ಸಸ್ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲವೇ ಇಲ್ಲ ಆ ಜಾಗದಲ್ಲಿ. ಇವರು ನೀವು ಹೇಳ್ದಂಗೆ ರಜತ್ ಅವರು, ಅವ್ರು ನೋಡಿ ಆ ಆ ಜಾಗದಲ್ಲೂ ಕೂಡ ಹೆಂಗೆ ಮಾತಾಡ್ತಾರೆ, ಅಲ್ಲಿ ನಾವು ಎಲ್ಲಿ ಕೂತಿದ್ದೀವಿ, ಯಾವ ಜಾಗದಲ್ಲಿ ಕೂತಿದ್ದೀವಿ, ಯಾರ ಮುಂದೆ ಇದ್ದೀವಿ, ಜನ ನೋಡ್ತಿದ್ದಾರೆ, ಜನ ಆಡಿಯನ್ಸ್ ಇದ್ದಾರೆ ಅಲ್ಲಿ.
ಹೌದೌದು ಅದೇನು ಇಲ್ವೇ ಇಲ್ಲ. ಹಾಂ
ಸೊ ಈ ಥರದ್ದೊಂದು ತಲೆಯಲ್ಲೇ ಇಲ್ಲ. ಅಲ್ಲೂ ಒಂದು ಕೆಲವೊಂದು ಆರ್ಗ್ಯುಮೆಂಟ್ ನಡೆಯುತ್ತೆ, ಅವ್ರು ಮಾತಾಡೋದನ್ನು ಇವರು ನೀನು ಹೋಗು ಬಾ ಅಂತ ಅಲ್ಲೂ ಏಕವಚನ ಮಾತಾಡ್ತಾರೆ ಲೇಡೀಸ್ಗೆ.
ಹೌದು ಹೌದು ಹೌದು
ಈತನಿಗೆ ನಾನು ನಾನು ರೈಟ್, ನಾನು ಹಿಂಗೆ ಇರೋದು, ನಾನೇ ಖಡಕ್ಕು, ನಾನೊಂಥರ ಅಗ್ರೆಸಿವ್, ನಾನು ನನ್ನ ಕೆಣಕಿದ್ರೆ ಬಿಡೋದಿಲ್ಲ, ನಾನು ನಾನು ಅಷ್ಟೇ ಹೊಡೆದಾಕ್ಬಿಡ್ತೀನಿ, ಬಗ್ದಾಕ್ಬಿಡ್ತೀನಿ, ಸಿಗ್ದಾಕ್ಬಿಡ್ತೀನಿ, ಈ ಥರದ್ದೆಲ್ಲ ತಲೆಯಲ್ಲಿ ತುಂಬ್ಕೊಂಬಿಟ್ಟಿದೆ.
ಹೌದು ಹೌದು
ಬೇಡ, ನೀವು ಒಬ್ಬರು ಮುಂದೆ ನಿಂತಿದ್ದಾರೆ, ಆ ಜಡ್ಜಾಗಿ ಅಲ್ಲಿ ಬಂದು ಬಂದು ನಿಂತಿದ್ದಾರೆ, ಅವ್ರು ಏನು ಮಾತಾಡ್ತಿದ್ದಾರೆ, ಅವ್ರಿಗೆ ಅವ್ರ ಮಾತುಗಾರ ಗೌರವ ಕೊಟ್ಟು ಮಾತಾಡಬೇಕು. ಅಲ್ಲೂ ಕೂಡ ಒಂಥರ ದುರಹಂಕಾರವಾಗಿ ಮಾತಾಡೋದಾಗಿರ್ಬೋದು, ದುರಹಂಕಾರ ಹೇಳೋದಾಗಿರ್ಬೋದು, ಈ ಥರದ್ದೆಲ್ಲ ರಜತಲ್ಲಿ ತುಂಬ ಜಾಸ್ತಿನೇ ನಡೀತಾ ಇದೆ.
ಹೌದು ಹೌದು
ಆಮೇಲೆ ಇವರು ಕೂಡ ಹೇಳ್ತಾರೆ, ಸ್ವಲ್ಪ ತಾಳ್ಮೆ ತಗೊಳ್ಳಿ, ನೀವು ಮಾತಲ್ಲಿ ಸ್ವಲ್ಪ ಹಿಡಿತವಾಗಿರಬೇಕು ಅಂತ ಸುದೀಪ್ ಸಾಹೇಬ್ರು ಕೂಡ ಹೇಳ್ತಾರೆ. ಇನ್ನು ಮುಂದೆ ಇವ್ರು ಯಾವ ರೀತಿ ತೊಗೊಂಡೋಗ್ತಾರೋ ಗೊತ್ತಿಲ್ಲ. ಆದರೆ ಈತ ಹೇಳೋದು ಖಂಡಿತ ಯಾರು ಜನ ಯಾರು ತೊಗೊಳ್ಳೋದೇ ಇಲ್ಲ ಬಿಡಿ. ನೆಕ್ಸ್ಟು ಅದು ಕೂಡ ಹೇಳಿದ್ದಾರೆ, ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಇದೇ ರೀತಿ ಮಾತಾಡಿದ್ರೆ ಬಾಗಿಲು ಓಪನ್ ಆಗುತ್ತೆ, ಎರಡು ಕೀ ಇರುತ್ತೆ, ನಿಮ್ಮ ಹತ್ರ ಒಂದು ಕೀ ಇರುತ್ತೆ, ನನ್ನ ಹತ್ರ ನನ್ನ ಹತ್ರ ಒಂದು ಕೀ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾತಾಡ್ಕೊಂಡೋಗಿ.
ತಗೊಳ್ಳಲ್ಲ ಅನ್ಸುತ್ತೆ. ಹೌದು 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 ಹ್ಮ್ ಎಚ್ಚರಿಕೆನೂ ಇದೆ.
ಮಾತು ಮನೆ ಕಳಿಸ್ಬಿಡುತ್ತೆ. ನೀವು ಮಾತು ಬೇಡ, ನೀವು ಆಟ ಆಡ್ತಾ ಆಡ್ತಾ ಇರೋ ಚೆನ್ನಾಗಿ ಆಟ ಆಡಿ. ಏನಂತಂದರೆ ಆತ ಮರ್ಯಾದೆ ಕೊಡೋದು ಕಲಿಬೇಕು ಫಸ್ಟು.
ಹ್ಮ್
ದೊಡ್ಡವರು ಚಿಕ್ಕವ್ರನ್ನ ಗೌರವ ಇಲ್ಲ, ಮಾತು ಹಿಡಿತವಾಗಿಲ್ಲ, ಇದನ್ನು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಆಗುತ್ತೆ. ಇನ್ನೊಂದು ನೋಡಿ, ಇವಾಗ ಮಂಜು ಮಂಜು ಕೂಡ ಅವ್ರ ಜೊತೆ ಸೇರ್ಕೊಂಬಿಟ್ಟಿದ್ದಾರೆ ಈಗ. ಯಾಕೆಂತಂದರೆ ಮಂಜುಗೆ ಆಪೋಸಿಟಾಗಿ ನಿಲ್ಲಕ್ಕಾಗ್ತಿಲ್ಲ ನನ್ನ ಪ್ರಕಾರ.
ನಿಲ್ಲಕ್ಕಾಗ್ತಾ ಇಲ್ಲ. ಹ್ಮ್
ಮಂಜು ಕೂಡ ನಿಂತ್ಕೊಂಡಿದ್ದಾನೆ, ಆಮೇಲೆ ತ್ರಿವಿಕ್ರಮ್ ಕೂಡ ಏನು ವಾಯ್ಸ್ ಇಲ್ಲ, ಎಲ್ಲ ಅವ್ರ ಜೊತೆ ಅವರು ಕೈ ಜೋಡಿಸ್ಬಿಟ್ಟಿದ್ದಾರೆ ಅಂತಂದರೆ ಈತನಿಗೆ ನಾನು ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಬಂದಮೇಲೆ ಎಲ್ಲ ಡಮ್ಮಿ ಪೀಸ್ಗಳಾಗ್ಬಿಟ್ಟಿದ್ದಾರೆ, ನಾನು ಸೂಪರ್ ಇಲ್ಲಿ, ನಾನು ಹೇಳ್ದಂಗೆ ನಡೆಯುತ್ತೆ ಅನ್ನೋ ಭ್ರಮೆಯಲ್ಲಿ ರಜತ್ ಅವರು ಇದ್ದಾರೆ.
ಹೌದು ಹೌದು ಹಾಂ
ಮುಂದೆ ಯಾವ ರೀತಿ ಆ ಟಾಸ್ಕಲ್ಲಿ ತೊಗೊಂಡೋಗ್ತಾರೋ, ಯಾವ ರೀತಿ ಮಾತಾಡ್ತಾರೋ, ಅಗ್ರೆಸಿವ್ ಆಗಬೇಕು. ಮಾತುಗಳು ಕರೆಕ್ಟಾಗಿ ಇಟ್ಬಿಟ್ರೆ ಎಲ್ಲ ನೋಡೋರ್ಗೂ ಕರೆಕ್ಟಾಗಿರುತ್ತೆ. ಇವಾಗ ಜನ ನೋಡೋರ್ಗೇನು ಸುಮ್ಮನೆ ಅಲ್ಲ, ಜನನೂ ಬೈತಿರ್ತಾರೆ, ಏನು ದೊಡ್ಡ ಕಿಲಾಡಿನಪ್ಪ ಇವನು, ದೊಡ್ಡ ಇವನ ಅವನು, ಹಾಂ ಮನುಷ್ಯ ಅಂದಮೇಲೆ ಅಷ್ಟೇ, ಅವ್ನು ಹೈಟು ವೈಟು ನೋಡಿ ಏನು ಕಿಲಾಡಿತನ ಆಗೋದಿಲ್ಲ.
ಹೌದು ಹ್ಮ್
ಆ ಥರ ಲಕ್ ಅಲ್ಲಿ ಎಲ್ಲಿದ್ದೀವಿ ನಾವು, ಜನ ನೋಡ್ತಿರ್ತಾರೆ, ಏನು ಮಾತಾಡಬೇಕು ಅನ್ನೋದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡವರು ಆಟ ಆಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಆ ವಿಚಾರದಲ್ಲಿ ಹೇಳ್ಬೇಕಂತಂದ್ರೆ.
ಹ್ಮ್ ಎಸ್ ಸರ್, ಇನ್ನ ಭವ್ಯ ತ್ರಿವಿಕ್ರಮ್ ಅಂತ ಬಂದ್ರೆ ಯಾವುದೇ ಟಾಸ್ಕ್ ಇದ್ರೂ ತ್ರಿವಿಕ್ರಮ್ ಇದ್ರೇನೆ ಭವ್ಯ ಗೆಲ್ಲೋದು ಅಂತ ನಿಮ್ಗನ್ಸುತ್ತಾ?
ಇಲ್ಲ ಇಲ್ಲ, ಅದು ತ್ರಿವಿಕ್ರಮ್ ಇದ್ರೇನೆ ಗೆಲ್ಲೋದು ಅಂತ ನನಗೇನೋ ಅನ್ಸೋದಿಲ್ಲ.
ಹೌದು,
ಭವ್ಯ ಕೂಡ ಸ್ಟ್ರಾಂಗ್ ಆಗೇ ಇದ್ದಾರೆ.
ಇದ್ದಿದ್ದು ಎಲ್ಲ ಹುಡುಗಿರಲ್ಲೂ ಹೋಲಿಸ್ಕೊಂಡ್ರೆ ಫಿಸಿಕಲಿ ಫಿಟ್ ಜಾಸ್ತಿ ಅನಿಸೋದು ನನಗೆ ಭವ್ಯನೇ. ತುಂಬ ಚೆನ್ನಾಗಿ ಆಟಗಳನ್ನು ಆಡ್ತಾರೆ. ಬಟ್ ಏನು ಅಂತಂದರೆ ಯಾವುದೇ ಟಾಸ್ಕ್ ಆಡೋದಕ್ಕಿಂತ ಮುಂಚೆ ಅಥವಾ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅಂದರೆ ತ್ರಿವಿಕ್ರಮ್ ಏನೇ ಹೇಳಿದ್ರು ಕೂಡ ಅದನ್ನು ಅಲ್ಗಳೆಯಲ್ಲ. ಅವ್ರು ಏನೇ ಹೇಳಿದ್ರು ಸಜೆಷನ್ ಹೇಳಿದ್ರು ತಗೋತಾರೆ, ಇವ್ರು ನಮ್ಮ ಟೀಮಿಗೆ ಬೇಕು, ಇವ್ರು ನಮ್ಗೆ ಟೀಮ್ ಬೇಡ, ಹಾಗೆ ಹೇಗೆ ಅಂತ. ನಿನ್ನೆ ಸುದೀಪ್ ಸರ್ ಎಸ್ ಆರ್ ನೋದಲ್ಲಿ ಆ ಒಂದು ಪ್ರಶ್ನೆ ಬಂತು, ಭವ್ಯ ಎಲ್ಲದಕ್ಕೂ ಕೂಡ ತ್ರಿವಿಕ್ರಮ್ ಮೇಲೆ ಡಿಪೆಂಡ್ ಆಗಿದ್ರೆ ತ್ರಿವಿಕ್ರಮ್ ಮಾತ್ರ ಎಲ್ಲರೂ ಅವ್ರ ಮೇಲೆ ಡಿಪೆಂಡ್ ಆಗಿಲ್ಲ, ಎಲ್ಲರ ಜೊತೆನೂ ಅವ್ರ ಮಿಂಗಲ್ ಆಗಿದ್ರೆ. ಹೌದು, ಕರೆಕ್ಟ್. ಅದು ತ್ರಿವಿಕ್ರಮ್ ಆಟವನ್ನ ಕರೆಕ್ಟಾಗಿ ಎಲ್ಲರ ಜೊತೆ ಹೇಗೆ ಆಡಬೇಕು ಹಾಗೆ ಆಡ್ತಾ ಇದ್ದಾರೆ. ಭವ್ಯನೂ ಕೂಡ ಸಮಥಿಂಗ್ ಯೂಸ್ ಮಾಡ್ಕೋ. ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ ನೋಡಬೇಕು, ನನಗೆ ಭವ್ಯ ಕ್ಯಾಪ್ಟನ್ಸಿ ಇದ್ರೆ ನಂದು ಆಡಳಿತ ನಡೆಯುತ್ತೆ, ಏನು ನನಗೇನು ಪ್ರಾಬ್ಲಮೇ ಇಲ್ಲ, ನಾನು ಸೇವ್ ಆಗ್ತೀನಿ, ನಾನು ಆರಾಮಾಗಿರ್ತೀನಿ ಅಂತಲೂ ಹೇಳ್ತಾರೆ. ಭವ್ಯಗೆ ಆ ಒಂದು ತಲೆಯಿಂದ ಆ ಬ ಏನು ತ್ರಿವಿಕ್ರಮ್ ಸ್ಟ್ರಾಂಗ್ ಅನ್ನೋದನ್ನ ತಲೆಯಿಂದ ಹೋದರೆ ಮಾತ್ರ ಅವ್ರು ಇನ್ನೊಂದು ಸ್ವಲ್ಪ ದಿನ ಸರ್ವೈವ್ ಆಗೋದಕ್ಕೆ ಉಳಿಯುತ್ತೆ. ಇಲ್ಲ ಅವ್ರು ಬರೀ ತ್ರಿವಿಕ್ರಮೇ ಅಂತ ಅಂದ್ಕೊಂಡ್ರೆ ಈಗ ಅವ್ರು ನೆಕ್ಸ್ಟು ಅಥವಾ ಇನ್ನೆರಡು ವಾರದಲ್ಲಿ ಹೊರಗಡೆ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಪ್ರತಿಯೊಂದಕ್ಕೂ ಕೇಳೋ ಅವಶ್ಯಕತೆ ಇಲ್ಲ. ನೀವು ತ್ರಿವಿಕ್ರಮ್ ಆ್ಯಸ್ ಅ ಒಳ್ಳೆ ಫ್ರೆಂಡ್ ಅಂದ ತಕ್ಷಣನೇ ನೀವು ಗೇಮ್ ಆಡೋದಕ್ಕೆ ಹೋಗಿದ್ದು ಇಂಡಿವಿಜುವಲ್ ಆಗಿ, ನೀವು ಇಂಡಿವಿಜುವಲ್ ಆಗಿ ಆಟ ಆಡಬೇಕು.
ಹೌದೌದು
ನೀವು ಒಂದು ವಾರ ಕ್ಯಾಪ್ಟನ್ಸಿಯಲ್ಲಿ ಸುದೀಪ್ ಸರ್ ಹೇಳಿದರು, ನೀವು ಕ್ಯಾಪ್ಟನ್ ಆಗಿದ್ರ ನನಗೇನೋ ತ್ರಿವಿಕ್ರಮೆ ಕಾಣಿಸ್ಕೊಂಡ್ಬಿಟ್ರಲ್ಲ ಅಂತ ಹೇಳಿ.
ಹೌದೌದು
ಯಾಕಂದರೆ ಪ್ರತಿಯೊಂದು ಡಿಸಿಷನ್ ಕೂಡ ಅವರೇ ತಗೋತಾ ಇದ್ರು. ಪ್ರ ಯಾರನ್ನ ನಿಮ್ಮ ಟೀಮಿಗೆ ಆಯ್ಕೆ ಮಾಡಬೇಕು ಅಂತಂದ್ರು ಮೊದಲು ಇವರು ಇನ್ನೂ ತ್ರಿವಿಕ್ರಮ್ನ ಆಯ್ಕೆನ ಮಾಡ್ಕೊಂಡಿಲ್ಲ, ಹೋಗಿ ತ್ರಿವಿಕ್ರಮ್ ಹತ್ರ ಹೇಳ್ತಾರೆ ಯಾರನ್ನ ತಗೋಬೇಕು, ಯಾಕಂದರೆ ಗೊತ್ತಿದೆ ನಾನಂತೂ ಇವ್ರನ್ನೇ ತಗೋತೀನಿ, ಇವರು ವೈಸ್ ಕ್ಯಾಪ್ಟನ್. ಈಗ ಮಂಜು ಇದ್ದಾಗ ಮೋಕ್ಷಿತನ ವೈಸ್ ಕ್ಯಾಪ್ಟನ್ ಮಾಡಿದ್ರಲ್ಲ, ಹಾಗೆ ಇವರು ಇಂಡೈರೆಕ್ಟಾಗಿ ವೈಸ್ ಕ್ಯಾಪ್ಟನ್ ಮಾಡಿದ್ರು. ಭವ್ಯ ಪ್ರತಿಯೊಂದು ಆಟದಲ್ಲೂ ಕೂಡ ತ್ರಿವಿಕ್ರಮ್ ಅವ್ರದ್ದು ಇಂಪ್ಯಾಕ್ಟ್ ಇದೆ, ಹೊರಗಡೆ ಕೂತ್ಕೊಂಡಾಗ್ಲೂ ಕೂಡ ತ್ರಿವಿಕ್ರಮ್ದು ಇಂಪ್ಯಾಕ್ಟ್ ಇದೆ. ಹಾಗಂತ ಹೇಳಿ ತ್ರಿವಿಕ್ರಮೇ ಅವ್ರಿಗೆ ಎಲ್ಲ ಅಂತ ಅನ್ಸಲ್ಲ ನನಗೆ. ಆಟದಲ್ಲಿ ಬಂದಾಗ, ಗೇಮ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, ಬಟ್ ಆ ಕ್ರೆಡಿಟ್ ಕೊನೆಗೆ ಹೋಗ್ತಾ ಇರೋದು ತ್ರಿವಿಕ್ರಮ್ಗೆ, ಅಲ್ಲಿ ಮೈನಸ್ ಆಗ್ತಾ ಇರೋದು ಅವರು.
ತ್ರಿವಿಕ್ರಮ್, ಹೌದು ಕರೆಕ್ಟ್.
ಈಗ ಅವ್ರೇನಾದರೂ ಇದೇ ಆಟವನ್ನು ಮುಂದುವರ್ಸಿದ್ರೆ ಖಂಡಿತವಾಗ್ಲೂ ಹೊರಗಡೆ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಅಲ್ಲಿ ತ್ರಿವಿಕ್ರಮ್ ಒಂದು ಅನ್ಕೋತಾರೆ, ಓಕೆ ನನ್ನಿಂದ ಒಂದು ಹೊರಗಡೆ ಹೋಯ್ತು, ಇನ್ನು ಕೆಲವೊಬ್ಬರನ್ನ ಟಾರ್ಗೆಟ್. ತ್ರಿವಿಕ್ರಮ್ ಹೆಂಗೆ ಆಡ್ತಾ ಇದ್ದಾರೆ ಅಂದರೆ ಪರ್ಫೆಕ್ಟ್ ಪ್ಲ್ಯಾನ್ ಇದೆ. ಹಾಗಂತ ಹೇಳಿ ಬೇರೆಯವ್ರಿಗೆ ಅನ್ಯಾಯ ಮಾಡಬೇಕು ಅಂತ ಅಲ್ಲ, ನನಗೆ ಯಾಕೋ ತ್ರಿವಿಕ್ರಮ್ ಇಷ್ಟ ಆಗ್ತಾರಪ್ಪ, ಯಾರಿಗೇನೋ ನನಗಂತೂ ಗೊತ್ತಿಲ್ಲ. ಪರ್ಸ್ನಲಿ ನಾನು ಪರ್ಸ್ನಲಿ ಹೇಳ್ಬೇಕಂದ್ರೆ ಆ್ಯಸ್ ಅ ಗೇಮ್ ಆಡಬೇಕು ಹೇಗೂ ಹೇಗೆ ಅನ್ನೋದನ್ನು ತ್ರಿವಿಕ್ರಮ್ ನೋಡಿ ಕಲಿಬೇಕು. ನೋಡಿ, ಈ ಕಡೆ ಮಂಜು ಅವ್ರ ಟೀಮ್ ಜೊತೆಗೂ ತುಂಬ ಚೆನ್ನಾಗಿ ಬೆರೆಯೋದಕ್ಕೆ ಟ್ರೈ ಮಾಡ್ತಾರೆ. ಯಾವುದೇ ಒಂದು ಟಾಸ್ಕ್ ಮುಗಿದ ಮೇಲೆ ಜಗಳ ಆದರೂ ಕೂಡ ವಾಪಸ್ ಹೋಗಿ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಪಡ್ತಾರೆ. ಈ ಕಡೆ ಶಶೀರು ಆಮೇಲೆ ಐಶ್ವರ್ಯ ಜೊತೆನೂ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾರೆ. ಈ ಕಡೆ ಭವ್ಯನಂತೂ ಅವರು ಆರಾಮಾಗಿ ನನ್ನ ಲೆಫ್ಟ್ ಹ್ಯಾಂಡು ಅನ್ನೋ ಥರ ಇಟ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರನ್ನೂ ಚೆನ್ನಾಗಿ ಇಟ್ಕೊಂಡು ನಾಮಿನೇಷನ್ ಮಾಡದೇ ಇರೋ ಥರ ಮಾಡ್ತಾ ಇದ್ದಾರೆ. ಬಟ್ ಎಲ್ಲಿ ಉಲ್ಟಾ ಹೊಡಿತು ಅಂತಂದರೆ ಮೋಕ್ಷಿತ ಅವ್ರ ಪರವಾಗಿ ಇವ್ರು ಜಾಸ್ತಿ ಒಲವು ತೋರಿಸಿದಾಗ ಎಲ್ಲರೂ ಕೂಡ ಮೋಕ್ಷಿತ ಅವ್ರು ತಿರುಗಿ ಬಿದ್ದ ಮೇಲೆ ತ್ರಿವಿಕ್ರಮ್ ಅವ್ರದ್ದು ಒಂದು ಚೂರು ಮೈನಸ್ ಹೊಡಿತು, ಅಲ್ಲಿ ಎಲ್ಲರೂ ಕೂಡ ತಿರುಗಿ ಬಿದ್ರು.
ಹೌದು
ನಿನ್ನೆ ನೋಡಿದ್ರ ಗಾದೆ ಮೇಲೆ ಗಾದೆ, ಎಲ್ಲರಿಗೂ ಅವ್ರ ಮೇಲೇನೆ ಮುಗಿಬಿದ್ದಂಗಿತ್ತು.
ಹೌದು ಹೌದು ಹೌದು.
ಬಟ್ ಭವ್ಯ ಅವರು ಇಂಡಿವಿಜುವಲ್ ಆಟವನ್ನು ಆಡೋದಕ್ಕೆ ಶುರು ಮಾಡಬೇಕು. ಅದರ ಜೊತೆಗೆ ಇಂಡಿವಿಜುವಲ್ ಆಟ ಆಡಬೇಕಾದವರು ಇನ್ನೂ ಭಾಳ ಜನ ಇದ್ದಾರೆ. ಬಟ್ ಭವ್ಯ ಮೊದಲ ಸ್ಥಾನದಲ್ಲಿದ್ದಾರೆ. ಅವರು ತ್ರಿವಿಕ್ರಮ್ ಅವರ ಜೊತೆಗಿನ ಫ್ರೆಂಡ್ಶಿಪ್ನ ಇಟ್ಕೊಂಡು ಉಳಿದ ಆಟವನ್ನು ತಮ್ಮ ವೈಯಕ್ತಿಕವಾಗಿ ಆಡಿದರೆ ಖಂಡಿತವಾಗ್ಲೂ ಇನ್ನೊಂದು ನಾಲ್ಕೈದು ವಾರ ಇರ್ಬೋದು ಅವರು ಅಂತ ಅನ್ಕೋತೀನಿ ಅಷ್ಟೇ.
ಬಟ್ ಈ ವಿಚಾರದಲ್ಲಿ ಅವರು ಹ್ಞೂ ಹ್ಞೂ
ಇನ್ನು ರಾಮು ಸರ್, ಇನ್ನೊಂದೇನಂದ್ರೆ ಸರ್ ಹೇಳಿದ್ರು ಫಿಸಿಕಲಿ ಫಿಟ್ ಅಂತ ಹೆಣ್ಮಕ್ಳಲ್ಲಿ ಬಂದರೆ ಭವ್ಯ ಅವರು ಅಂತ.
ಹೌದು ಹೌದು ಖಂಡಿತ.
ಬಟ್ ನಾನು ಅಬ್ಸರ್ವ್ ಮಾಡಿದ್ರಲ್ಲಿ ಆ ಭವ್ಯಂಗಿನ್ನ ಸ್ಟ್ರಾಂಗ್ ಇರೋದು ಅಂತಂದರೆ ಮೋಕ್ಷಿತ ಅವರು. ಯಾಕೆಂತಂದರೆ ಆ ಒಂದು ಬಾಲ್ ನೆಟ್ ಒಳಗಡೆಯಿಂದ ತರೋದಿತ್ತಲ್ಲ, ಆ ಟಾಸ್ಕಲ್ಲಿ ನೋಡಿ ತುಂಬ ಅಂದರೆ ತುಂಬ ಎಫರ್ಟ್ ಆಗ್ತಾರೆ. ಹೆಂಗೆ ನುಗ್ತಾರೆ ಅಂದರೆ ಭವ್ಯ ಅಲ್ಲಿ ಏನೂ ಮಾಡೋದಿಲ್ಲ, ಅಂದರೆ ಇಟ್ಕೊಂಡಿರ್ತಾರೆ ವಿನಃ ಬಿಡಿಸ್ಕೊಳ್ಳೋ ಪ್ರಯತ್ನ ಪಡಲ್ಲ.
ಹಾಂ,
ಬಟ್ ಮೋಕ್ಷಿತ ಅವರು ನನಗೆಲ್ಲೋ ಒಂದು ಕಡೆ ಅವ್ರಿಗೆ ತುಂಬ ಫಿಟ್ನೆಸ್ ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ?
ಮೋಕ್ಷಿತ್ ಆ್ಯಕ್ಚುಲಿ ಒಳ್ಳೆ ಪ್ಲೇಯರ್, ನಾನು ಹೇಳ್ದಂಗೆ ಅವ್ರು ಒಳ್ಳೆ ಪ್ಲೇಯರ್ ಅವರು. ಬಟ್ ಇವ್ರಿಗೆ ಅವಕಾಶ ಸಿಗಲಿಲ್ಲ ಮೊದಲನೇ ಆಟದಲ್ಲಿ.
ಹೌದೌದೌದು. ಹ್ಞೂ
ಅವಕಾಶ ಸಿಕ್ಕಿದ್ದಿದ್ರೆ ಇವರು ತೋರಿಸಿರೋರು. ಇನ್ನೊಂದು ಅವಕಾಶ ಸಿಕ್ತು. ಮುಂಚೆ ಅವಕಾಶ ಸಿಕ್ಕಿಲ್ಲ ಅಂದರೆ ಅವರು ಬೇಜಾರು ಮಾಡ್ಕೊಂಡು ಹೋದರು. ನಾನು ಕೊಡಬೇಕಿತ್ತು, ನನಗೆ ಯಾಕೆ ಕೊಟ್ಟಿಲ್ಲ ನೀವು, ಕೊಟ್ಟಿದ್ರೆ ನಾನು ಆಟ ತೋರಿಸ್ತಿದ್ದೆ ಅಂತ. ಅವ್ರು ಕೊಟ್ಟಿರೋದಕ್ಕೂ ಅವ್ರು ಆಟ ತೋರಿಸಿದ್ದಕ್ಕೂ ಅದು ಪರ್ಫೆಕ್ಟಾಗೆಲ್ಲ ಮ್ಯಾಚ್ ಆಗ್ತಿದೆ. ಆಮೇಲೆ ಈ ಒಂದು ಬ ಭವ್ಯ ಅವರು ನೋಡಿ ಒಂದಿಷ್ಟಲ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ ಮಾಡ್ಕೊತಿದ್ರು ಅಂದರೆ ಕಿಚ್ಚನ ಚಪ್ಪಾಳೆನ ಮಾಡ್ಕೊ ಏಕೆ ಮಾಡ್ಕೊತಿದ್ದೆ ಈ ವಿಚಾರದಲ್ಲಿ ಅವ್ರಿಗೆ ಓನಾಗಿ ಏನೂ ತೊಗೊಳಕ್ಕೆ ಬರ್ತಿಲ್ಲ, ಡಿಸಿಷನ್ ಮೇಕರ್ ಅವರಲ್ವೇ ಅಲ್ಲ ಅವರು.
ಹ್ಞೂ ಹೌದು, ಡಿಸಿಷನ್ ತಗೊಳ್ಳಲ್ಲ. ಹಾಂ
ಅವ್ರನ್ನ ಇವ್ರನ್ನ ಕೇಳಿ ಮಾಡ್ತಿದ್ದಾರೆ. ಅದರಲ್ಲೂ ತ್ರಿವಿಕ್ರಮ್ನೇ ಜಾಸ್ತಿ ಕೇಳಿ ಇದು ಮಾಡೋ ಥರ ಆಗ್ತಿದೆ. ಯಾಕೆ ಅವರು ಕ್ಯಾಪ್ಟನ್ ಅಂತಂದಮೇಲೆ, ತಾನು ಲೀಡರ್ ಅಂತಂದಮೇಲೆ ತಾನು ಏನು ಮಾಡಬೇಕು, ತಾನು ಯಾರಿಗೆ ಆಟ ಆಟನ ವಹಿಸಬೇಕು, ಯಾರನ್ನ ಹೆಂಗೆ ಬಿಲ್ಡ್ ಮಾಡಬೇಕು, ಯಾರನ್ನ ಬೂಸ್ಟಪ್ ಮಾಡಬೇಕು, ಈ ಥರ ಟೀಮ್ ಲೀಡರ್ ಕೆಲಸ ಮಾಡೋವಂಥದ್ದು.
ಹ್ಞೂ
ಬಟ್ ಈ ಟೀಮ್ ಲೀಡರ್ ವಿಚಾರದಲ್ಲಿ ಭವ್ಯ ಅವರು ತುಂಬ ಟೀಮ್ ಲೀಡರ್ಗೆ ಅದು ಆ ಪ್ಲೇಸ್ಗೆ ಲಾಯಕ್ಕಲ್ಲ ಅವರು.
ಹೌದೌದು. ಲಾಸ್ಟ್ ಗೇಮಲ್ಲೂ ಕೆಡಿಸ್ಕೊಂಡ್ಬಿಟ್ರು ಅವರೇ.
ಬಟ್ ಗೇಮ್ ಹೌದೌದು ಹ್ಞೂ
ಒಂದೇನು ಗೊತ್ತಾ, ಕಾಲು ನೋವಿದೆ ಅನ್ನೋದು ಗೊತ್ತಿದೆ ಸುರೇಶ್ ಅವ್ರಿಗೆ,
ಹೌದು.
ಬೇಕು ಅಂತಲೇ ಕಲಿಸಿದ್ದಾರೆ.
ಆ ಡ್ರಮ್ನ ಹಿಡಿಬೇಕಾಗಿದೆ. ಅವರೇ ಹೇಳ್ತಾರೆ ನಾವು ಹೋಗ್ತೀನಿ, ಹಾಂ ಹೋಗಿ ಅಂದ್ಬಿಟ್ರು.
ಹೌದು ಹಾಂ <laughs> ಹೌದೌದು ಹೌದೌದು ಹ್ಞೂ
ಅಲ್ಲಿ ತುಂಬ ಪವರ್ ಇದ್ದವರು ಯಾರು, ತ್ರಿವಿಕ್ರಮ್ ಬೇಕಾಗಿದ್ರು, ಇಲ್ಲ ಅಂದ್ರೆ ಧರ್ಮ ಇದ್ರು, ಅವ್ರನ್ನ ನಿಲ್ಲಿಸ್ ನಿಲ್ಲಿಸ್ಬೇಕಾಗಿತ್ತು. ಒಂದು ಡಿಸಿಷನ್ ಮೇಕಿಂಗಲ್ಲಿ ಪರ್ಫೆಕ್ಟ್ನೆಸ್ ಇಲ್ವೇ ಇಲ್ಲ ಅವರು.
ಖಂಡಿತ ಇಲ್ಲ.
ಆಮೇಲೆ ಭವ್ಯ ಅವ್ರು ಹೇಳ್ತಾರಲ್ಲ, ಅವ್ರು ಬಿಟ್ಮೇಲೆ ನಾನು ಹೇಳ್ದೆ ತಾನೆ ನಾನು ನಿಂತ್ಕೊಂತೀನಿ ನಾನು ನಿಂತ್ಕೊಂತೀನಿ ಅಂತ ಹೋದ್ರಿ ನೀವು ಅಂತ ಸುರೇಶ್ ಅವ್ರಿಗೊಂದು ಮಾತು ಹೇಳ್ತಾರೆ ಅವ್ರು.
ಹಾ, ಅದಾದ್ಮೇಲೆ ಆದ್ಮೇಲೆ ಹೇಳೋದು ಬೇರೆ.
ಹ್ಞೂ
ಅವಾಗ ಮುಂಚೆನೇ ಹೇಳ್ಬೇಕಾಗಿತ್ತು, ನಾನು ಹೋಗ್ತೀನಿ ಅಂತ ಹೇಳಿದಾಗ ಇಲ್ಲ ನೀನು ಬೇಡ, ಅಲ್ಲಿ ತುಂಬಾ ಪವರ್ ಬೇಕಾಗತ್ತೆ, ತ್ರಿವಿಕ್ರಮ್ ಅಲ್ಲಿ ಹೋಗ್ಲಿ, ನೀವು ಇಲ್ಲಿರಿ ಅಂತ ಹೇಳಿ. ಅದು ಡಿಸಿಷನ್ ಅಂತಂದ್ರೆ
ಹ್ಞೂ
ಹೌದು.
ಅದನ್ನ ಇವ್ರು ಭವ್ಯಾರ್ ಮಾಡೋದ್ರಲ್ಲಿ ಎಡವುತ್ತಾ ಇದ್ದಾರೆ ಅಂತ ಅನ್ಸುತ್ತೆ ನನಗೆ.
ಅವ್ರು ಮುಂಚೆನೇ ಕರೆಕ್ಟಾಗಿ ಮಾಡಿಬಿಟ್ಟಿದ್ರೆ ಇವಾಗ
ಇನ್ನ
ಹ್ಮ್
ನೋಡಿ, ಒಂದು ಟೀಮಲ್ಲಿ ಆಟ ಅದೇ ಹೇಳಿದ್ನಲ್ಲ, ಪ್ಲೇಯರ್ ನೀವು ಆಟ ಆಡಿ ಕಲಿಸ್ಬೇಕಾದ್ರೆ ಫಸ್ಟ್ ಬ್ಯಾಟ್ಸ್ಮನ್ನೇ ಕಲಿಸ್ಬೇಕು, ಬೌಲರ್ ಕಲಿಸ್ಬಾರ್ದು.
ಹೌದೌದೌದು.
ನೀವು ಆಟ ಆಡೋಕ್ಕೆ ಬ್ಯಾಟ್ಸ್ಮನ್ ಕಲಿಸ್ಬೇಕು, ಆಮೇಲೆ ಔಟ್ ಆದ್ರ ಆಲ್ರೌಂಡರ್ ಕಲಿಸಿ.
ಹ್ಮ್ ಹಾ,
ಬ್ಯಾಟ್ಸ್ಮನ್ನ ಲಾಸ್ಟಿಗೆ ಹಾಕ್ಬಿಟ್ಟು ಬೌಲರ್ನ ಆಟ ಆಡಿ ಹೊಡೀರಿ ಸಿಕ್ಸು ಅಂತಂದ್ರೆ ಎಲ್ಲಿ ಹೊಡೆಯೋಕ್ಕಾಗುತ್ತೆ? ಸೊ ಆತನಿಗೆ ಏಟ್ ಬಿದ್ದಾಗ ಏನಾಗಿದೆ, ಇವರು ತ್ರಿವಿಕ್ರಮ್ ಒಳ್ಳೆ ಸ್ಟ್ಯಾಂಡ್ ಕೊಡ್ತಿದ್ರಲ್ಲಿ.
ಕೊಡ್ತಿದ್ರು, ನೀ ಹಿಡ್ಕೊಂಡು ನಿಂದಿರ್ತಿದ್ರು ಅವರು.
ಹ್ಞೂ, ಎರಡು ನಿಮಿಷ ಇದ್ದಿದ್ದರೆ ಅಲ್ಲಿ ಅವ್ರದ್ದು ಆಲ್ರೆಡಿ ಬಿದೋಗ್ಬಿಟ್ಟಿರೋದು.
ಹ್ಮ್ ಬೀಳ್ತಿತ್ತು. ಹೌದು.
ಇವ್ರ ಕ ಆಗ್ತಿಲ್ಲ, ಯಾಕಂದರೆ ಕಾಲ್ಗೂ ಏಟಾಗಿದೆ, ಪ್ರೆಷರ್ ಜಾಸ್ತಿ ಆಗ್ತಿದೆ, ಮೂಮೆಂಟ್ ಎಳೀತಾ ಇದೆ ಮುಂದೆ, ಅದು ಪ್ರೆಷರ್ ಎಲ್ಲ ಜಾಸ್ತಿ ಏನಾಗುತ್ತೆ, ಸ್ಟ್ರೆಂತ್ ಇಲ್ಲ ಅಂದರೆ ಬಿದ್ದೋಗುತ್ತೆ.
ಹ್ಮ್ ಹೌದು,
ಬ್ಲೇಮ್ ಮಾಡೋದು ದೊಡ್ಡ ವಿಷಯ ಅಲ್ಲ, ತಾನು ನೀನು ಏನು ಕಲಿಸಿದ್ದೀರಾ ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಕರೆಕ್ಟಾಗಿ ಪ್ಲೇಯರ್ ಕಲಿಸಿದ್ರೆ ಗೇಮ್ ವಿನ್ನರ್ ಆಗ್ತಿತ್ತು.
ಅಲ್ಲಿಗೆ ವಿನ್ ಆಗ್ತಿತ್ತು.
ನೀವು ಕರೆಕ್ಟಾಗಿ ನೀವು ಕ್ಯಾಪ್ಟನ್ ಆಗಿ ಒಂದು ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ ಅಂತಂದರೆ you are not fit, ಅದು ಫಿಟ್ ಇಲ್ಲ ನೀವು ಆ ಜಾಗದಲ್ಲಿ ಅಂತ ಆ ವಿಚಾರವಾಗಿ ಇವರು ಎಡವಿದ್ದಾರೆ.
ಹೌದು. ಹ್ಮ್ ಹೌದೌದು.
ಇದು ತುಂಬಾ ಎಡವಿದ್ದಾರೆ ಭವ್ಯ ಅವರು.
ಮತ್ತೆ ನಿನ್ನೆ ಒಂದು ಸುದೀಪ್ ಸರ್ ಹೇಳ್ತಾರೆ ನೋಡಿ ಒಂದು ಮಾತು, ಆ ಸುರೇಶ್ ಅವರು ನೀವು ಎಷ್ಟು ಗೇಮ್ ಆಡಿದ್ರಿ ಅಂದ ತಕ್ಷಣ ಮೂರು ಗೇಮು, ಕಾಲ್ ನೋವು ಇದ್ರು ಮೂರು ಗೇಮ್ ಆಡಿದ್ರ, ಮೋಕ್ಷಿತ ಒಂದೇ ಗೇಮ್ ಆಡಿದಾರಲ್ಲ, ಅದು ಡಿಸಿಷನ್ ನೋಡಿ
ಹ್ಞೂ ಹಾಂ ಹೌದಾ,
ಹೌದು.
ಎಂತ ರಾಂಗ್ ಡಿಸಿಷನ್ ಅನ್ನೋದನ್ನ ಒಂದೇ ಲೈನಲ್ಲಿ ಸುದೀಪ್ ಸರ್ ಹೇಳ್ಬಿಟ್ರು ಅದು.
ಮುಗಿಸ್ಬಿಟ್ರು.
ಹ್ಮ್ ಇನ್ನ ಧರ್ಮ ಅವರು ಮನೆಯಿಂದ ಬಂದಿದ್ದು ನಿಮ್ಗೆಲ್ಲ ಶಾಕಿಂಗ್ ಇತ್ತಾ, ಇಲ್ಲ ನೀವು ಮೊದಲೇ ಊಹೆ ಮಾಡಿದ್ರ ಧರ್ಮ ಅವ್ರು ಬರ್ತಾರೆ?
ಇಲ್ಲ, ಧರ್ಮ ಅವರು ಬರ್ ಆ್ಯಕ್ಚುಲಿ ಅವರು ನೋಡಿ ಸುದೀಪ್ ಸಾಹೇಬರು ಎರಡು ವಾರದಲ್ಲಿ ಹೇಳ್ತಾರೆ ಎಚ್ಚರಿಕೆಂದಿರಿ, ಎರಡು ಸತಿ ಚಾನ್ಸ್ ಕೊಡ್ತಾರೆ.
ಹ್ಮ್
ಈತ ಯಾಕೆ ಎಚ್ಚೆತ್ಕೊಂಡ ಎಚ್ಚೆತ್ಕೊಂಡಿಲ್ಲ ಅವರು? ವಿಚಾರವಾಗಿ ಅವ್ರು ಏನಂತಂದರೆ, ನೀವು ವಾಯ್ಸ್ ರೈಸ್ ಮಾಡ್ಬೇಕು, ಎಲ್ಲ ಮಾಡಬೇಕು, ಅಲ್ಲಿ ಮಾಡ್ಬೇಕು, ಅಲ್ಲಿ ಮಾಡಲಿಲ್ಲ, ಆಟ ಆಡ್ಬೇಕಾದ್ರೆ ಫಿಟ್ನೆಸ್ ಇಲ್ಲ, ಫಿಸಿಕಲಿ ಫಿಟ್ ಅಂತೂ ಇಲ್ಲವೇ ಇಲ್ಲ ಅವರು.
ಹ್ಮ್
ಈ ವಿಚಾರವಾಗಿ ಪಾಯಿಂಟ್ ಔಟ್ ಮಾಡೋದು ಕೆಲವೊಂದು ಕಡೆ ಹಾಂ ಬಿಡಪ್ಪ ಏನಾರು ಮಾತಾಡ್ಕೊಳ್ಳಿ ಹೋಗ್ಬಿಡ್ಲಿ ನನಗೇನಕ್ಕೆ ಅಂತ ಹೊರ್ಟೋಗ್ಬಿಟ್ರು. ಅದೇ ತುಂಬ ತಪ್ಪು ಮಾಡಿದ್ದು. ಅವ್ರಿದ್ದಿ ಪಾಯಿಂಟ್ ಔಟ್ ಮಾಡಿದ್ದಿದ್ರೆ ಅಲ್ಲಿ ವಾಯ್ಸ್ ಎಲ್ಲಿ ಬೇಕೋ ಅಲ್ಲಿ ರೈಸ್ ಆಗಿದ್ದಿದ್ರೆ ಖಂಡಿತ ಈ ವಾರ ಉಳ್ಕೋತಿದ್ರು ಅವರು. ಬಟ್ ಅವರವರೇ ಮಾಡ್ಕೊಂಡು ಇದ್ದಿದ್ದು, ಅವರವರೇ ಮಾಡ್ಕೊಂಡಿದ್ದು.
ಹೌದು ಹೌದು.
ಲಾಸ್ಟ್ ವೀಕ್ ನಾವು ಹೇಳ್ತಿದ್ವಿ, ಇಲ್ಲ ಈ ಥರ ಇದ್ದರೆ ಅವರು ಉಳಿಯೋದಿಲ್ಲ, ಹೊರ್ಟೋಗ್ತಾರೆ ಅವರು ಅಂತ. ಅವರವರೇ ಮಾಡಿ ಈಗ ಹೇಳ್ತಾರೆ, ಅಲ್ಲಿ ಬಂದು ಸ ಸುದೀಪ್ ಸರ್ ಹತ್ರ ಬಂದಮೇಲೆ ಹೇಳ್ತಾರೆ, ಇಲ್ಲ ನಾನು ಕೆಲವು ಕಡೆ ನಾನು ಮಾತಾಡಬೇಕಾಗಿತ್ತು, ಕೆಲವು ಕಡೆ ನಾನು ಮಾತಾಡಲಿಲ್ಲ ನಾನು. ನೋಡಿ, ಕೆಳಕ್ಕೂ ಮುಂಚೆ ಅವರು ಈ ಥರ ಎತ್ಕೊಟ್ಟಾಗ ನೀವು ಅದನ್ನು ಉಳಿಸ್ಕೊಬೇಕಿತ್ತು, ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅವ್ರಿಗೆ. ಅವ್ರು ಹೋಗ್ಬೇಕು ಅಂತ ಇತ್ತು, ಕರೆಕ್ಟಾಗಿ ಡಿಸಿಷನ್ ಆಗಿದೆ, ಕರೆಕ್ಟಾಗಿ ಅವರು ಮನೆಯಿಂದ ಹೊರಗೆ ಬಂದಿದ್ದಾರೆ ಈ ವಿಚಾರದಲ್ಲಿ ಅವರು.
ಹ್ಮ್ ಹೋಗಿದ್ದಾರೆ. ಎಸ್. ಹಾಂ, ರಾಮ್ ಅವರು ಹೇಳಿದ್ರು ಏನು ಗೊತ್ತಾ, ಬಿಗ್ ಬಾಸ್ ಹಾಂ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ಹೇಗಿರಬೇಕು ಅನ್ನೋದನ್ನ ರಾಮ್ ಹೇಳಿದರು.
ಅದೇ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನೋ ಅನ್ನೋ ತರ ಆಯ್ತು ಧರ್ಮ ಅವರು.
ಬಟ್ ಧರ್ಮ ಅವ್ರದ್ದು ಒಂದು ಒಳ್ಳೆ ಗುಣಗಳು ಕೂಡ ಜನರಿಗೆ ಇಷ್ಟ ಆಗಿದ್ದಾವೆ.
ಹೌದು
ಹೌದು ಹೌದು ಹೌದು.
ಹೌದೌದೌದು.
ಹೇಗೆ ಅಂತಂದರೆ, ಯಾವುದೇ ಫೈಟ್ ನಡೀಲಿ ಅಥವಾ ಇಬ್ಬರ ನಡುವೆ ಜಗಳ ಆಗಲಿ, ಮೊದಲು ಹೋಗಿ ನಿಂತ್ಕೋತಾ ಇದ್ದಿದ್ದೇ ಧರ್ಮ. ಅಲ್ಲಿ ಅಲ್ಲಿ ಸರಿ ಯಾವುದಿದೆ ಅದನ್ನು ನೋಡಿಕೊಂಡು ತಪ್ಪಿದ್ದವ್ರಿಗೆ ಒಂದು ಸ್ವಲ್ಪ ದೂರ ತಳ್ಳೋದು, ಅಥವಾ ಇಬ್ಬರ ನಡುವೆ ಜಗಳ ಬಂದಾಗ ಅವ್ರನ್ನ ಕೂಡಿಸೋದು, ಮತ್ತು ಅವ್ರ ಮುಗ್ಧತೆ.
ಹ್ಞೂ
ಆಮೇಲೆ ನೀವು ಬಿಗ್ ಬಾಸ್ ಮನೆಗೆ ಹೋದ ತಕ್ಷಣ ಬೇಕು ಅಂತಲೇ ಜಗಳ ಆಡೋದು, ಬೇಕು ಅಂತಲೇ ಕಿರ್ಚಾಡೋದು, ಬೇಕು ಅಂತಲೇ ನಿಮ್ಮ ಕ್ಯಾರೆಕ್ಟರ್ನ ಚೇಂಜ್ ಮಾಡ್ಕೊಳ್ಳೋದು ಎಲ್ಲರೂ ಮಾಡಿದ್ರು, ಧರ್ಮ ಮಾಡಲಿಲ್ಲ.
ಹ್ಞೂ ಹೌದು, ಮಾಡಲಿಲ್ಲ ಖಂಡಿತ.
ಧರ್ಮ ಅವ್ರು ಮೊದಲಿಂದ ಹೇಗಿದ್ರು ಹಾಗೇ ಇದ್ರು.
ಹಾಗೆ
ಯಾರೋ ಹೇಳಿದ ತಕ್ಷಣನೇ ಅವ್ರ ಕ್ಯಾರೆಕ್ಟರ್ನ ಚೇಂಜ್ ಮಾಡಿಕೊಂಡು ಬಿಗ್ ಬಾಸ್ಗೋಸ್ಕರ ಆಡಲಿಲ್ಲ. ಆ ಒಂದು ಗುಣ ಅಂತೂ ಖಂಡಿತವಾಗ್ಲೂ ನಾನು ಧರ್ಮ ಅವ್ರಿಗೆ ಚಪ್ಪಾಳೆ ಹೊಡಿಲೇಬೇಕು.
ಬಟ್ ಈ ಮಧ್ಯದಲ್ಲಿ ಚೈತ್ರ ಅವ್ರು ಸೇವ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತ ಪಾಟೀಲ್?
ಹೌದು,
ಸೇವ್ ನನಗೆ ಧರ್ಮ ಅವರೇ ಹೋಗ್ತಾರೆ ಅನ್ನೋದು ಫಿಕ್ಸ್ ಇತ್ತು.
ಚೆನ್ನಾಗಿ. ಹ್ಞೂ ಹೌದು.
ಓಕೆ.
ಯಾಕಂದ್ರೆ ಲಾಸ್ಟ್ ವೀಕೇ ಅವ್ರ ಫ್ರೆಂಡ್ ಹೋದ ತಕ್ಷಣ ಒಂದು ಸ್ವಲ್ಪ ಡಲ್ ಆಗಿದ್ರು. ಈ ವಾರ ಒಂದು ಸ್ವಲ್ಪ ಚೇಂಜಸ್ ಕಾಣಿಸ್ತು, ಬಟ್ ಅಷ್ಟರಲ್ಲಿ ಆ ಟೈಮ್ ಮುಗ್ದಿತ್ತು. ಚೈತ್ರ ಅವ್ರು ಯಾಕೆ ಇರಬೇಕಾಗಿತ್ತು, ನಾನು ಅವ್ರು ಇರಲಿ ಅಂತಲೇ ಅಂದ್ಕೊಂಡಿದ್ದೆ ನಿನ್ನೆ. ಯಾಕೆ ಅಂದರೆ ಈ ವಾರ ತುಂಬ ಚಾಕಚಕ್ಯತೆ ಆಟ ಆಡಿದರು.
ಹ್ಞೂ ಚೆನ್ನಾಗಿ ಆಟ.
ಕಳೆದ ವಾರ ಅದ್ರ ಕಳೆದ ವಾರ ತುಂಬ ಎಲ್ಲರೂ ಮುಗಿಬಿದ್ದುಬಿಟ್ಟಿದ್ರು. ಅದ್ರ ಜೊತೆಗೂ ಸುದೀಪ್ ಸರ್ ಅವರು ವಾರ್ನಿಂಗು, ಅವ್ರು ಹೊರಗಡೆ ಹೋಗಿ ಬಂದ ಹೋಗಿ ಬಂದ್ಮೇಲೆ ಮಾಡಿದಂಥ ಎಡವಟ್ಟು,
ಹೌದು ಹೌದು.
ಹೌದು,
ಮನೆಯವ್ರ ವಿರುದ್ಧ ಅವ್ರು ಮಾತಾಡಿದಂತಹ ರೀತಿ ಎಲ್ಲವನ್ನು ನೋಡಿದರೆ ಕುಗ್ಗೋಗ್ಬಿಟ್ಟಿದ್ರು. ಬಟ್ ಗೇಮ್ಸ್ ಅಂತ ಬಂದಾಗ ಪುಟಿದೆದ್ದು ತುಂಬ ಚೆನ್ನಾಗಿ ಆಟ ಆಡಿ ಆ ಐಶ್ವರ್ಯ
ಹ್ಮ್
ಸ್ಮಾರ್ಟ್ ವರ್ಕ್
ಅವ್ರ ಹಣ ಎಲ್ಲ ಕದ್ದು ಅದೇನೋ ಒಂದು ಎಂಟರ್ಟೈನ್ಮೆಂಟ್ ಮಾಡಿದ್ರು.
ಸ್ಮಾರ್ಟ್ ವರ್ಕ್ ಆಗಿ ಆಟ ಆಡಿದ್ರು.
ಸ್ಮಾರ್ಟ್ ಮಾಡಿದ್ರು. ಅದನ್ನ ನಾವು ಧರ್ಮ ಅವ್ರ ಹತ್ರ ನೋಡಿರಲಿಲ್ಲ. ಇಬ್ಬರಿಗೂ ಕಂಪೇರ್ ಮಾಡಿದರೆ ಖಂಡಿತವಾಗ್ಲೂ ಚೈತ್ರ ಅವರು ಉಳಿಬೇಕು.
ಹೌದು
ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಈ ವಾರ ಅವ್ರ ಆಟ ಖಂಡಿತವಾಗ್ಲೂ ಜನರಿಗೆ ಇಷ್ಟ ಆಗಿತ್ತು.
ಹೌದು.
ಅದನ್ನ ಸುದೀಪ್ ಸರ್ ಕೂಡ ಹೇಳಿದರು. ಧರ್ಮ ಅವ್ರದ್ದು ಏರಿಕೆ ಕಾಣಲೇ ಇಲ್ಲ. ಹಿಂಗೆ ಒಂದು ಫ್ಲ್ಯಾಟ್, ಒಂದು ಹೈವೇ ರೋಡ್ ಹೋದಂಗೆ ಹಿಂಗೆ ಹೋಗ್ತಾ ಇತ್ತು.
ಹ್ಞೂ ಹೌದು.
ಅಲ್ಲಿ ನೋಡಿ, ನಿನ್ನೆ ಮೊನ್ನೆ ಸುದೀಪ್ ಸರ್ ಏನೇ ಯಾರನ್ನೇ ಎಷ್ಟೇ ಮಾತಾಡಿಸಿದ್ರು ಕೂಡ ಎಷ್ಟು ಸರಿ ಧರ್ಮ ಅವ್ರ ಸ್ಕ್ರೀನಿಗೆ ಬಂದರು, ಒಂದು ಸರಿನಾದ್ರೂ ಕೈ ಎತ್ತಿದ್ದು ನಾನೇ ಮಾತಾಡ್ತೀನಿ, ಇದು ನಾನು ಹೇಳ್ತೀನಿ, ಏನೂ ಇಲ್ಲ, ಸುಮ್ಮನೆ ಹಿಂಗೆ ಕೈ
ಹ್ಞೂ
ಅವರನ್ನ ಕೇಳಿದ್ರೆ ಅವ್ರು ಮಾತಾಡ್ತಾರೆ, ಇಲ್ಲ ಅಂದ್ರೆ ಅವ್ರು ಸುಮ್ಮನೆ ಕೂರ್ತಾರೆ.
ಕಟ್ಕೊಂಡಾರೆ. ಆ ಇಷ್ಟೇ ಕೂತ್ಕೊಂಡ್ಬಿಟ್ರೆ ಅದು ಆಗಲ್ಲ. ಬಟ್ ವೈಯಕ್ತಿಕವಾಗಿ ಆ ವ್ಯಕ್ತಿ ಎಲ್ರಿಗೂ ಇಷ್ಟ ಆದರು. ಅವ್ರು ಹೋದ್ಮ್ಯಾಗ ಎಲ್ಲರೂ ಕಣ್ಣೀರಿಟ್ರು. ಹೊರಗಡೆ ಜನಕ್ಕೂ ಆತ ತುಂಬ ಇಷ್ಟ.
ಹೌದೌದು.
ಹೊರಗಡೆ ಬಂದಮೇಲೆ ಅವ್ರ ತಂದೆನೇ ಹೇಳ್ತಾರೆ, ನೀನು ನಿನ್ನ ಕ್ಯಾರೆಕ್ಟರ್ನ ಕಳ್ಕೊಳ್ಳಿಲ್ಲ, ನೀನು ಹೇಗಿದ್ಯೋ ಹಾಗೇ ಇದೆ, ಅದು ನನಗೆ ಹೆಮ್ಮೆ ಇದೆ, ಇಡೀ ದೇಶ ಇಡೀ ಕರ್ನಾಟಕ ನಿನ್ನನ್ನು ಹಾಡಿ ಹೊಗಳ್ತಾ ಇದೆ ಅಂತ ಅಂದರು.
ಹ್ಞೂ ಹ್ಞೂ ಹೌದು
ಅವ್ರ ಅಪ್ಪನೇ ಅವ್ರನ್ನ ಅಷ್ಟು ಇಷ್ಟಪಟ್ಟಾಗ ಇನ್ನು ಬೇರೆಯವ್ರು ಯಾರು ಇಷ್ಟಪಡಬೇಕಾಗಿದೆ.
ಹೌದು
ಖಂಡಿತವಾಗ್ಲೂ ಧರ್ಮ ಅವರ ಆಟಕ್ಕೆ ಖಂಡಿತವಾಗ್ಲೂ ಕ್ಲಾಪ್ಸ್ ಹೊಡೆಯೋಣ. ಅದ್ರ ಜೊತೆಗೆ ಅವ್ರು ಹೊರಗಡೆ ಬಂದಿದ್ದು ಖಂಡಿತವಾಗ್ಲೂ ಎಲ್ರಿಗೂ ಬೇಜಾರು ಇದೆ ಅದ್ರ.
ಹೌದು.
ಹೌದು, ಖಂಡಿತ.
ಹ್ಮ್
ಬಟ್ ಈ ಮಧ್ಯಗಳಲ್ಲಿ ನಮ್ಮ ಬಿಗ್ ಬಾಸ್ ಮನೇಲಿ ನಡೀತಾ ಇರುವಂತಹ ಟಾಸ್ಕ್ಗಳು ಯಾವ್ದು ನಿಮಗೆ ಆಕರ್ಷಣೀಯ ಅಂತ ಅನ್ಸುತ್ತೆ ರಾಮು ಸರ್?
ಅಂದರೆ ಈಗ ಬಾಲ್ ಬಾಲ್ ಟಾಸ್ಕ್ ಇತ್ತಲ್ವಾ, ತುಂಬಾ ಚೆನ್ನಾಗಿತ್ತು ಅದು.
ಹ್ಮ್
ಬೇರೆ ಇದು ಇದ್ರ ಕಟ್ಟೋ ಟಾಸ್ಕೆಲ್ಲ ಇತ್ತು, ಬಟ್ ಅಷ್ಟೇನು ಮಜಾ ಇರಲಿಲ್ಲ ಅದು.
ಹ್ಮ್
ಬಟ್ ಈ ಬಾಲ್ನ ಅವರು ಪುಷ್ ಮಾಡಿ ಹೊಡ್ಕೊಂಡೋಗಿ ಅವರು ಬಾ ಅವ್ರ ಬಾಕೆಟಲ್ಲಿ ಇರ್ತಾರೆ ಅಂತಂದರೆ ತುಂಬ ಚೆನ್ನಾಗಿತ್ತು ಆ ಟಾಸ್ಕಲ್ಲಿ. ಆಮೇಲೆ ಸುರೇಶ್ ಕೂಡ ಅದರಲ್ಲಿ ಸ್ವಲ್ಪ ಕೆಲವೊಂದು ಇದಾಯಿತು. ರಂಜಿತ್ ಅವರು ಅದು ಅದು ಬೇರೆದವರ ಮಾತುಗಳೆಲ್ಲ ಆ ಮೂಮೆಂಟಲ್ಲಿ ಆಡಿದ್ರು. ಆ ಟಾಸ್ಕ್ ವಿಚಾರ ಅಂತ ಬಂದಾಗ ಬಾಲ್ ಅನ್ನೋ ಟಾಸ್ಕ್ ಇದೆಯಲ್ವ, ಅದು ಆ್ಯಕ್ಚುಲಿ ಅಲ್ಲಿ ತೋರಿಸ್ಬೇಕು. ಅಲ್ಲಿ ಫಿಸಿಕಲಿ ಫಿಟ್ ನಾವು ಹೇಗಿದ್ದೀವಿ, ಇದರಲ್ಲಿ ನಾನು ನೂ ನಾನು ನೂಕೋದಾಗಲಿ ತಳ್ಳೋದಾಗಲಿ ಅಲ್ಲಿ ತೋರಿಸ್ಬೇಕಿತ್ತು.
ಹ್ಮ್
ಅಲ್ಲಿ ತೋರಿಸಿದ್ರೆ ಅದು ಪರ್ಫೆಕ್ಟ್ ಗೇಮ್. ಆ್ಯಕ್ಚುಲಿ ಇವೆಲ್ಲ ಗೇಮು ತುಂಬ ಚೆನ್ನಾಗಿತ್ತು. ಅದರಲ್ಲಿ ತುಂಬ ಸಖತ್ತಾಗಿರೋ ಗೇಮ್ ಅಂತಂದರೆ ಈ ಬಾಲ್ ಟಾಸ್ಕು.
ಬಾಲ್ ಟಾಸ್
ಅದರಲ್ಲಿ ಇವರು ತ್ರಿವಿಕ್ರಮ ಸ್ವಲ್ಪ ಅಲ್ಲಿ ಸ್ವಲ್ಪ ಜಾರ್ಕೊಂಡು ಜಾರ್ಕೊಂಡು ಆಟ ಆಡ್ಬಿಟ್ರಲ್ಲಿ ಅವರು. ಅಲ್ಲಿ ಆ ಫಿಟ್ನೆಸ್ ಬರಲಿಲ್ಲ, ಏನೋ ಜಾಣವಾಗಿ ಸ್ವಲ್ಪ ಜಾರ್ಕೊಂಡು ನೀಟಾಗಿ ನನಗೇನು ತೊಂದರೆ ಆಗದಿರೋಂಗೆ ಬಿಟ್ಬಿಡೋಣ ಮುಂದೆ.
ಫಿಟ್ನೆಸ್ ಬರಲಿಲ್ಲ. ಮಂಜು ಚೆನ್ನಾಗಿ ಆಡಿದ್ರು, ತುಂಬ ಚೆನ್ನಾಗಿ.
ಮಂಜು ಮಾತ್ರ ಪ್ರತಿಯೊಂದು ಟಾಸ್ಕಲ್ಲೂ ಅವರು ಅಗ್ರೆಸಿವ್ ಆಗಿ ಆಡಿದ್ದಾರೆ.
ಮಂಜು ಅವ್ರಿರೋ ಏಜ್ಗೂ ಆ್ಯಂಡ್ ಅಲ್ಲಿರೋ ಯೂತ್ಸ್ ಪೀಪಲ್ಸ್ಗೂ ಮಂಜುಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹ್ಞೂ ಹೌದೌದೌದು,
ಏನ್ ಭಾಳ ಡಿಫ್ರೆನ್ಸ್ ಇಲ್ಲ,
ಸೊ ಎಷ್ಟು
ಒಳ್ಳೆ ಫೈಟರು.
ಮಂಜು ಹಂಗೆ ಕಾಣಿಸ್ತಾ ಇದ್ದಾರೆ ಅಷ್ಟೇ.
ಎನರ್ಜಿ ಇದೆ ಅವ್ರು.
ಹ್ಞೂ
ಹೌದು,
ಒಂದ್ ನಾಲ್ಕು ವರ್ಷ ಅಷ್ಟೇ ದೊಡ್ಡವರು, ಒಂದ್ ಸ್ವಲ್ಪ ಬಿಳಿ ದಾಡಿ ಬಂದಿದೆ ಅಷ್ಟೇ.
ಅಷ್ಟೆ ಅಷ್ಟೆ
ಅವ್ರಿಗೆ ಜಸ್ಟ್ ಮೂವತ್ತೇಳು ಮೂವತ್ತೆಂಟು ಅಷ್ಟೇ ಇದೆ.
ಬಟ್ ಎನರ್ಜಿ ಇದೆ ಅವರಲ್ಲ, ಆ ಥರ
ಹಾ, ಎನರ್ಜಿ ಇದೆ, ಇನ್ನೂ
ಎನರ್ಜಿ ಇದೆ, ಎನರ್ಜಿ.
ಎನರ್ಜಿ ಇದೆ.
ಹೆಂಗಿದ್ದಾರೆ. ಮೂವತ್ತೇಳು ಮೂವತ್ತೆಂಟು ಏನು ಭಾಳ ದೊಡ್ಡ ವಯಸ್ಸಲ್ಲ ಅವ್ರಿಗೆ.
ಹೌದೌದು, ಒಳ್ಳೆ ಫೈಟರ್ ಕೂಡ.
ಅವ್ರಿಗೆ ಒಂದ್ ಸ್ವಲ್ಪ ಬಿಳಿ ದಾಡಿ ಬಂದಿದೆ ಪಾಪ.
ಬಟ್ ಈ ಈ ಮಧ್ಯೆ ಇವಾಗ ಕ್ಯಾಪ್ಟನ್ ಬೇರೆ ಆಗ್ತಾರೆ.
ಇದನ್ನ ಹ್ಮ್
ಹಾಂ
ಸೊ ಸುದೀಪ್ ಸರ್ ಅವರು ವಿಶೇಷವಾಗಿ ಅವ್ರಿಗೆ ಜನ ಹೊರಗಡೆ ನಿಮ್ಮನ್ನ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ವಿಡಿಯೋ ಬೈಟ್ ಕೂಡ ಹಾಕ್ತಾರೆ, ಅಂದ್ರೆ ವಿಶಸ್ ಹೇಳೋದಕ್ಕೆ.
ಹಾ ಹೌದೌದೌದು.
ಅದು ಹೇಗೆ ಅನಿಸ್ತು ನಿಮ್ಗೆ ಆ ಒಂದು
ಹಾಂ
ನನಗೆ ಕೇಕ್ ನೋಡಿನೇ ಖುಷಿ ಆಯಿತು ಆ್ಯಕ್ಚುಲಿ.
ಪ್ರೊಸೀಜರ್?
ಅವ್ರು ಎಷ್ಟು ಮಿಸ್ ಮಾಡ್ಕೋತಾ ಇದ್ರೋ ಏನೋ, ಪ್ರತಿದಿನ ಹೋಗಿ ಪೂಜೆ ಎಲ್ಲ ಮಾಡ್ತಿದ್ರು ಅಂಗಡಿಗಳಲ್ಲಿ.
ಹೌದು. ಹ್ಞೂ
ಆ ಪೂಜೆ ಎಲ್ಲ ಈಗ ಸ್ಟಾಪ್ ಆಗಿರೋದಕ್ಕೆ ಕಾರಣಕ್ಕಾಗಿ ಅದನ್ನೇ ಕಳಿಸಿದ್ರು. ಬಟ್ ಮಂಜು ಅವರು ನಾಚಿಕೆ ನೋಡ್ಬೇಕಾಗಿತ್ತು ಒಂಥರ, ಅಯ್ಯೋ ಇದನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಒಂದು, ಇನ್ನೊಂದು ಕಡೆಗೆ ಅಯ್ಯೋ ಮನೆಯವರೆಲ್ಲ ನೋಡ್ತಿರ್ತಾರಲ್ಲಪ್ಪ ಅಂತ ಇನ್ನೊಂದು. ಬಟ್ ಆ ಕ್ಯಾಪ್ಟನ್ಸಿಗೆ ಆ ಒಂದು ಗಿಫ್ಟ್ ಬಂದಿದ್ದು, ಕೇಕ್ನ ಹಂಚಿ ತಿಂದಿದ್ದು ಖುಷಿ ಆಯಿತು. ಅದ್ರ ಜೊತೆಗೆ ಆ ವಿಡಿಯೋ ಪ್ಲೇ ಇಷ್ಟು ಕ್ರಿಯೇಟಿವಿಟಿಯಾಗಿ ಮಾಡಿದ್ರಲ್ಲ, ತುಂಬ
ಚೆನ್ನಾಗಿ ಮಾಡಿದ್ದಾರೆ ಅದನ್ನು.
ಹೌದು ಹೌದು,
ಚೆನ್ನಾಗಿ ಮಾಡಿದ್ರು. ಎಲ್ಲರೂ ಕೂಡ ವುಮೆನ್ ಕಾರ್ಡ್ ಯೂಸ್ ಮಾಡ್ತಾ ಇದ್ರೆ ನೀನು ಬಾಟ್ಲ್ ಕಾರ್ಡ್ ಯೂಸ್ ಮಾಡೋದು ಹಾಗೆ ಹೀಗೆ ಅಂತ ಹೇಳಿ ಬೆಳಿತೀವಿ.
ಯೂಸ್ ಮಾಡಿ ನಿಮ್ಮಿಂದ ನಾವು ಬೆಳಿತೀವಿ ಇನ್ನು ಮುಂದಕ್ಕೆ ಹೆಸರು ಆಗ್ತೆ ಹೆಸರಾಗುತ್ತೆ.
ತುಂಬ ಚೆನ್ನಾಗಿತ್ತು. ನೋ ಆ- ಆ ಥರ ಕ್ರಿಯೇಟಿವಿಟಿಯಾಗಿ ಒಂದು ಸ್ವಲ್ಪ ಇದನ್ನ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಅವಾಗಲೇ ರಾಮ್ ಅವ್ರು ಹೇಳ್ತಾ ಇದ್ರು ಗೇಮ್ಸ್ಗಳ ಬಗ್ಗೆ ತುಂಬ ಚೆನ್ನಾಗಿ ಇಡ್ತಾ ಇದ್ದಾರೆ ಅಂತ ಹೇಳಿ.
ಹೌದೌದು.
ಕೇವಲ ಫಿಸಿಕಲ್ ಟಾಸ್ಕ್ ಅಲ್ಲ, ನಾನು ಮೊದಲೆಲ್ಲ ನೋಡ್ತಾ ಇದ್ವಿ ಈ ಒಳ್ಳೆ ಹುಡುಗ ಪ್ರಥಮ ಹಾಗೆ ಹೀಗೆ ಇದ್ದಾಗ ಮೆಂಟಲ್ ಟಾಸ್ಕ್ಗಳನ್ನ ಎಷ್ಟು ಚೆನ್ನಾಗಿ ಇಡ್ತಿದ್ರು ಗೊತ್ತಾ?
ಹ್ಞೂ
ಕಾಮಿಡಿಯಾಗಿ ಆ್ಯಕ್ಟಿಂಗ್ ಮಾಡೋದು, ಆಮೇಲೆ ಕ್ವಿಜ್ಗಳನ್ನು ಇಡೋದು, ಬಾಲ್ ನೆಟ್ಟಿಗೆ ಬಾಲ್ ಹಾಕೋದು, ಇಂಥವೆಲ್ಲ ಒಂದು ಸ್ವಲ್ಪ ಇಡ್ತಿದ್ರು.
ಹ್ಞೂ
ಇವೆಲ್ಲ ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಬಟ್ ಇವತ್ತಿನ ಪ್ರೋಮೋ ನೋಡಿದೆ ಬೆಳಗ್ಗೆ, ಆ, ಮಂಜು ಅವ್ರು ರಾಜ ಆಗಿದ್ದಾರೆ, ಉಳಿದವರೆಲ್ಲ ಸರ್ವೆಂಟ್ಗಳಾಗಿದ್ದಾರೆ.
ಹೌದು ಹೌದು ಹೌದು
ಹಾಂ,
ಈ ವಾರ ಒಂದು ಸ್ವಲ್ಪ ಜಾಸ್ತಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ಕೋತೀನಿ. ಬಟ್ ಅದ್ರ ಜೊತೆಗೆ ಜಗಳಗಳು ಜಾಸ್ತಿ ಆಗ್ಬೋದು ಅಂತ ಅನ್ಕೋತೀನಿ.
ಆಗ್
ಯಾಕಂದ್ರೆ ಮಂಜು ಓವರ್ ಅಗ್ರೆಸಿವ್ ಆಗಿಬಿಡ್ತಾರೆ.
ಆಗ್ಬೋದು ಆಗ್ಬೋದು ಆಗ್ಬೋದು. ಹ್ಞೂ
ಕೆಲವೊಬ್ರನ್ನ ಕಾಲು ತೊಳೆಯೋಕ್ಕೂ ಹಚ್ತಾರೆ, ಕೆಲವೊಬ್ರನ್ನ ಎತ್ಕೊಂಡು ಹೋಗೋಕ್ಕೂ ಹಚ್ತಾರೆ. ಊಟ ನೋಡಿ ಮಧ್ಯಾಹ್ನದ ಊಟನೇ ಇಲ್ಲ ಅಂದ್ಬಿಟ್ಟಿದ್ದಾರೆ.
ಹೌದು ಹೌದು ಹೌದು
ಇದರಿಂದ ಒಂದು ಸ್ವಲ್ಪ ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಆ ವಾರವನ್ನ ಫುಲ್ ಎಂಟರ್ಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ಮಂಜು ಅವ್ರಿಗೂ ಒಂದು ಹೆಸರು, ಉಳ್ದವ್ರಿಗೂ ಹೆಸರು ಬರುತ್ತೆ.
ಹ್ಮ್
ಇದರಲ್ಲೂ ಜಗಳ ಮಾಡ್ಕೊಂಡ್ರೆ ಏನ್ ಮಾಡೋದು ಅದೇ.
ಎಸ್
ಆ ಮಧ್ಯದಲ್ಲಿ ಶಿಶಿರ್ ಮತ್ತು ಇವ್ರು ಇದಾರಲ್ಲ, ಇವ್ರು ನೆಕ್ಸ್ಟ್ ಹೇಳೋಕ್ಕಾಗಲ್ಲ. ಶಿಶಿರ್ ಮತ್ತು ಐಶ್ವರ್ಯನು ಅವರು ಚೆನ್ನಾಗಿ ಆಟ ತೋರಿಸಿಲ್ಲ ಅಂತಂದರೆ ನೆಕ್ಸ್ಟ್ ವೀಕ್ ಇವರಿಬ್ಬರಲ್ಲಿ ಒಬ್ಬರು ಹೋಗೋ ಚಾನ್ಸಸ್ ತುಂಬಾ ಕಾಣುತ್ತೆ.
ಹೌದೌದೌದು, ಅವ್ರು ಹೋಗ್ತಾರೆ. ಅವರಂತೂ ಬರೇ ರೊಮ್ಯಾನ್ಸು ಅಥವಾ ಕೈ ಕೈ ಹಿಡ್ಕೊಂಡು ಅಡ್ಡಾಡೋದು,
ಬರೀ ಆಡೋದಷ್ಟೆ.
ಸರ್, ಹಾಗಿದ್ರೆ ನೋಡಬೇಕು ಮುಂದೆ ಮಂಜು ಅವ್ರು
ನಾವು ಮಾತಾಡೋದು.
ಖಂಡಿತ.
ಹೇಗೆ ಆಗುತ್ತೆ ಅಂತ.
ಹೌದೌದು, ಖಂಡಿತ interest.
ಪ್ರೋಮೋ ಅಂತೂ ಇಂಟ್ರೆಸ್ಟ್ ಆಗಿದೆ. And thank you so much ಇಬ್ರು ಕೂತು ಇಷ್ಟೊತ್ತು ನಮ್ಮ ಬಿಗ್ ಬಾಸ್ ಕತೆ ಬಗ್ಗೆ ಮಾತಾಡೋದಕ್ಕಾಗಿ.
Thank you.
S, ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. ಇನ್ನು ಪ್ರೋಮೋ ಬಿಟ್ಟಿದ್ದಾರೆ, ಇನ್ನು ನಾಳೆ ಅಂದರೆ ಇವತ್ತಿನ ಎಪಿಸೋಡ್ ಹೇಗಿರುತ್ತೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾಳೆ ಚರ್ಚೆ ಮಾಡೋಣ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.